ಮನುಷ್ಯನ ಮನಸ್ಸಿನ ಏಕಾಗ್ರತೆಗೆ ಅಡ್ಡಿಯಾಗಿ ಬರುವ ಅನೇಕ ಸಂಗತಿಗಳಲ್ಲಿ ಅತ್ಯಂತ ಪ್ರಧಾನವಾದದ್ದು ಶಬ್ದ. ಏಕಾಂತದಲ್ಲಿ ಸರ್ವೋತ್ತಮನಾದ ಭಗವಂತನ ಚಿಂತನವನ್ನು ಮಾಡ್ತಾ, ಧ್ಯಾನವನ್ನು ಮಾಡ್ತಾ, ಸಾಧನೆಯನ್ನು ಮಾಡಬೇಕು ಅಂತ ಬಯಸುವ ಮನುಷ್ಯನಿಗೆ ಒಂದು ಶಬ್ದ ಏನಾದರೂ ಕಿವಿಗೆ ಬಿದ್ದರೆ ತಲೆ ಆಚೆಗೆ ಓಡುತ್ತೆ. ತಾನು ಶಬ್ದಗಳ ಉಚ್ಚಾರಣೆಯನ್ನು ಮಾಡುವುದಕ್ಕೇನು ತೊಂದರೆ ಇಲ್ಲ. ವಿಷ್ಣು ಸಹಸ್ರನಾಮದ ಪಾರಾಯಣವನ್ನು ಮಾಡ್ತಾ ಇರ್ತಾನೆ, ಇನ್ಯಾವುದೋ ಶಬ್ದ ಯಾರೋ ಮಾತನಾಡುವುದು ಕಿವಿಗೆ ಬಿದ್ದರೆ ಇವನ ಆಲೋಚನೆ ಆ ಕಡೆಗೆ ಹೋಗ್ತದೆ, ಬಾಯಿಯಿಂದ ಶಬ್ದ ಬರ್ತಾ ಇರ್ತದೆ, ಮನಸ್ಸು ಮಾತ್ರ ಬೇರೆ ಕಡೆಗೆ ಹೋಗ್ತದೆ. ದೇವರ ಪೂಜೆ ಮಾಡುವಾಗ ಮಕ್ಕಳೋ, ಮಡದಿಯೋ, ಮಿತ್ರರೋ ಅಥವಾ ಇನ್ಯಾರೋ ಆಡಿದ ಮಾತುಗಳು ಕಿವಿಗೆ ಬಿದ್ದಾಗ ಪೂರ್ಣವಾಗಿ ದೇವರ ಪೂಜೆಯ ಆಚೆಗೆ ಇರುವಂತಹ ಬೇರೆ ಬೇರೆ ವಿಷಯಗಳ ಕಡೆಗೆ ಮನಸ್ಸು ಓಡಲಿಕ್ಕೆ ಪ್ರಾರಂಭ ಮಾಡುತ್ತೆ. ಹೀಗೆ ಇದಕ್ಕೆ ಶ್ರೀಮದ್ ಭಾಗವತದಲ್ಲಿ ದ್ವಿತೀಯ ಸ್ಕಂಧದ ದ್ವಿತೀಯ ಅಧ್ಯಾಯದ ದ್ವಿತೀಯ ಶ್ಲೋಕದಲ್ಲಿ, ಎರಡನೆಯ ಸ್ಕಂಧದ ಎರಡನೆಯ ಅಧ್ಯಾಯದ ಎರಡನೆಯ ಶ್ಲೋಕ, ಶಬ್ದಸ್ಯ ಹಿ ಬ್ರಹ್ಮಣ ಏಷ ಪಂಥಾಃ ಯನ್ನಾಮಭಿರ್ಧ್ಯಾಯತಿ ಧೀರಪಾರ್ಥೈಃ ಪರಿಭ್ರಮಂಸ್ತತ್ರ ನ ವಿಂದತೇರ್ಥಾನ್ ಮಾಯಾಮಯೇ ವಾಸನಯಾ ಶಯಾನಃ. ವೇದವ್ಯಾಸದೇವರು ಮನಸ್ಸಿನ ಏಕಾಗ್ರತೆಗಾಗಿ ಬರುವಂತಹ ಅಡ್ಡಿ ಆತಂಕಗಳಲ್ಲಿ ಪ್ರಧಾನವಾದ ಈ ಶಬ್ದಗಳಿಂದ ಬರುವ ವಿಘ್ನವನ್ನು, ಆತಂಕವನ್ನು, ಅಡ್ಡಿಯನ್ನು ಪರಿಹಾರ ಮಾಡಿಕೊಳ್ಳುವ ಬಗೆ ಹೇಗೆ ಅಂತ ತಿಳಿಸಿಕೊಟ್ಟಿದ್ದಾರೆ. ಅದೇನು ಅಂದರೆ, ಎಲ್ಲ ಶಬ್ದಗಳು ಭಗವಂತನ ಮಹಿಮೆಯನ್ನೇ ಕೊಂಡಾಡ್ತವೆ ಅಂತ ನಾವು ತಿಳಿದುಕೊಂಡ್ರೆ, ಯಾವ ಶಬ್ದಗಳ ಮಾಧ್ಯಮದಿಂದ ನಮ್ಮ ಮನಸ್ಸು ಬೇರೆ ಕಡೆಗೆ ಹೋಗಬೇಕೋ ಅದೇ ಶಬ್ದ ಮಾಧ್ಯಮದಿಂದ ಮತ್ತೆ ಭಗವಂತನ ಕಡೆಗೇನೆ ಮನಸ್ಸು ನೆಲೆಸುವಂತೆ ನಾವು ಚಿಂತನೆ ಮಾಡಿಕೊಳ್ಳುವುದಕ್ಕೆ ಸಾಧ್ಯ ಇದೆ. ಅದನ್ನು ರೂಢಿಸಿಕೊಳ್ಳಬೇಕು ಅಂತ ಅದಕ್ಕಾಗಿ ಪ್ರಯತ್ನ ಮಾಡಬೇಕು, ಕಷ್ಟಪಡಬೇಕು, ಶಾಸ್ತ್ರಗಳನ್ನು ಓದಬೇಕು, ಶಾಸ್ತ್ರಜ್ಞರ ಸಹವಾಸದಲ್ಲಿರಬೇಕು. ಮತ್ತೆ ಮತ್ತೆ ಅಂತಹ ಶಬ್ದಗಳ ಅರ್ಥವನ್ನು ಚೆನ್ನಾಗಿ ತಿಳಿದು ಭಗವಂತನ ಮಹಿಮೆಯನ್ನು ಅರ್ಥ ಮಾಡಿಕೊಂಡಿದ್ದರೆ ಯಾವುದೇ ಶಬ್ದಗಳು ಕಿವಿಗೆ ಬಿದ್ದರೂ ಕೂಡ ಮನಸ್ಸು ಮತ್ತೆ ಸುತ್ತಿ ದೇವರ ಹತ್ತಿರನೇ ಬರುವಂತೆ ಆಗತ್ತೆ. ಇದನ್ನು ಯಾದವಾರ್ಯರು ಶ್ರೀಮದ್ ಭಾಗವತದ ವ್ಯಾಖ್ಯಾನವನ್ನು ಮಾಡುವಾಗ ತಿಳಿಸಿಕೊಟ್ಟಂತಹ ಆ ಭಾಗವತ ಶ್ಲೋಕದ ಉದ್ದೇಶ, ಅದರ ಔಚಿತ್ಯ, ಇವುಗಳನ್ನು ನಾವು ತಿಳಿದುಕೊಂಡಾಗ ಹೇಗೆ ಮನಸ್ಸನ್ನು ನಿಗ್ರಹ ಮಾಡಬಹುದು ಅಂತ ನಮಗೆ ಗೊತ್ತಾಗುತ್ತೆ. ಅತೀ ಸಣ್ಣ ಶಬ್ದ ಅಥವಾ ಬಹಳ ದೊಡ್ಡ ಅರ್ಥವನ್ನು ಹೇಳಿಕೊಡುವ ಶಬ್ದ ಯಾವುದೇ ಇರ್ಬೋದು. ಶಬ್ದಗಳನ್ನು ಒಡೆದು ಅರ್ಥ ಮಾಡಿಕೊಳ್ಳುವುದಕ್ಕೆ ಸಂಸ್ಕೃತದಲ್ಲಿ ಸಾಧ್ಯ ಇದೆ. ಸಾಮಾನ್ಯವಾಗಿ ಇವತ್ತು ವ್ಯವಹಾರದಲ್ಲಿ ಮಾತನಾಡುವ ಬೇರೆ ಬೇರೆ ಭಾಷೆಗಳ ಶಬ್ದಗಳು, ಕನ್ನಡದ ಶಬ್ದಗಳನ್ನು ತೆಗೆದುಕೊಂಡಾಗ ಅತೀ ಸಣ್ಣದಾಗಿ ಯಾರೋ ಕರೆದರು, ಬಾ ಅಂತ ಕರೆದರು. ಬಾ ಅಂತ ಕರೆದಾಗ ಇವನು ನನ್ನನ್ನು ಬರುವುದಕ್ಕೆ ಹೇಳ್ತಾನೆ ಅಂತ ಗೊತ್ತಾಗತ್ತೆ, ಇಲ್ಲ ಅಂತಲ್ಲ. ಅದಕ್ಕೆ ತಕ್ಕಂಥ ಕೆಲಸನೂ ಮಾಡಬೇಕಾಗತ್ತೆ, ಅದು ಬೇರೆ, ಅದು ವ್ಯವಹಾರ. ಆದರೆ ಮನಸ್ಸಿನಲ್ಲಿ ಬಾ ಅಂತ ಕರೀತಾನೆ, ನಾನು ಎದ್ದು ಹೋಗಬೇಕು ಅಂತ ಅದರ ಅರ್ಥ. ನಾನು ಎದ್ದು ಹೋಗುವುದಕ್ಕೆ ಶಕ್ತಿಯನ್ನು ಕೊಟ್ಟದ್ದು ದೇವರು. ಹೋಗಬೇಕು ಅಂದಾಗ ನಡೆಯುವಂತಹ ಒಂದು ತ್ರಾಣವನ್ನು ಕಾಲಿಗೆ ನೀಡಿದವನು ಪರಮಾತ್ಮ. ಗತಿರೀತಿ ಪಾದಯೋಹೋ, ಪಾದಗಳಲ್ಲಿದ್ದು ನಡುಗೆಯನ್ನು ಹೆಜ್ಜೆ ಎತ್ತಿ ಇಡುವಂತಹ ಒಂದು ಯೋಗ್ಯತೆಯನ್ನು ಕರುಣಿಸಿದವನು ಪರಮಾತ್ಮ. ಕಾಲಿನಲ್ಲಿ ತ್ರಾಣ ಇದ್ದರೆ ಸಾಲದು, ಕಾಲಿಗೆ ನನ್ನ ಬುದ್ಧಿಯಿಂದ ಪ್ರೇರಣೆ ಹೋಗಬೇಕು, ಬ್ರೇನಿನಿಂದ ಪ್ರೇರಣೆ ಹೋಗಬೇಕು, ನೀನು ನಡೀಬೇಕು ಅಂತ, ಹೆಜ್ಜೆ ಎತ್ತಿಡಬೇಕು ಅಂತ. ಆಗ ತಾನೇ ಕಾಲು ಹೆಜ್ಜೆ ಎತ್ತಿ ಇಡುವುದಕ್ಕೆ ಸಾಧ್ಯ. ಕಾಲಿಗೆ ಶಕ್ತಿ ಇದೆ, ಬುದ್ಧಿ ಸ್ವಾಧೀನ ಇಲ್ಲ ಅಂದರೆ ನಡೀಲಿಕ್ಕಾಗುವುದಿಲ್ಲ. ಬುದ್ಧಿ ಚೆನ್ನಾಗಿದೆ, ಕಾಲಿನಲ್ಲಿ ಶಕ್ತಿ ಇಲ್ಲ ಅಂದರೂ ನಡೀಲಿಕ್ಕಾಗುವುದಿಲ್ಲ. ಬುದ್ಧಿಯೂ ಚೆನ್ನಾಗಿರಬೇಕು, ಕಾಲಿನಲ್ಲಿ ಶಕ್ತಿಯೂ ಸರಿ ಇರಬೇಕು.
ನನ್ನ ಮನಸ್ಸು ಸರಿಯಾಗಿರಬೇಕು, ಆಗ ನಾನು ನಡೆಯುವುದಕ್ಕೆ ಸಾಧ್ಯ ಇದೆ. ಬಾ ಅಂತ ನನ್ನನ್ನು ಕರೆದರಲ್ಲ, ಅದಕ್ಕೆ ನಾನು ಸ್ಪಂದಿಸುವುದಕ್ಕೆ ಹೋಗಬೇಕು ಅಂತಾದರೆ ಭಗವಂತನ ಕೃಪೆ ಇದ್ದರೆ ಸಾಧ್ಯ ಅಂತ. ಇಷ್ಟು ನಿಧಾನವಾಗಿ ಎಲ್ಲವನ್ನೂ ಚಿಂತನೆ ಮಾಡುವುದಕ್ಕೆ ಪ್ರತಿಕ್ಷಣದಲ್ಲಿ ಸಾಧ್ಯ ಇಲ್ಲ. ಈ ರೀತಿ ಮಾಡುವ ಜ್ಞಾನಿಗಳಿದ್ದಾರೆ. ಅದರಿಂದ ಯಾವುದೇ ಶಬ್ದಗಳಿಂದ ಏನೇ ಕ್ರಿಯೆಯನ್ನು ಹೇಳಲಿ, ಯಾವುದೇ ಆದೇಶವನ್ನು ಸಂದೇಶವನ್ನು ಕೊಡಲಿ, ಅಥವಾ ಯಾವುದಾದರೂ ಒಂದು ಸುದ್ದಿಯನ್ನು ಹೇಳಲಿ, ಈ ರೀತಿ ಚಿಂತನೆ ಮಾಡಿ ವ್ಯವಹಾರದೊಳಗೂ ಭಗವಂತನಲ್ಲಿಯೇ ಮನಸ್ಸನ್ನು ತೊಡಗಿಸುವವರಿದ್ದಾರೆ. ಮಾತುಗಳೇನೇ ಇರ್ಬೋದು. ಏನು ಯಾವಾಗ ಬಂದರೆ, ಇದೀಗ ಬಂದ್ವಿ, ಎಲ್ಲಿಂದ ಬಂದರೆ, ಒಂದು ಮದುವೆ ಇತ್ತು ಹೋಗಿದ್ದೆ ಬಂದೆ ಅಂತ ಅಷ್ಟೇ ಹೇಳ್ತಾರೆ. ಒಬ್ಬ ಸಾಧಕನಿಗೆ, ಅಧ್ಯಾತ್ಮ ಚಿಂತಕನಿಗೆ ಶಬ್ದಗಳ ಅರ್ಥ ಅವನಿಗೆ ಗೊತ್ತಾಯಿತು, ಎಲ್ಲಿಯೋ ಮದುವೆಗೆ ಹೋಗಿದ್ರು ಅಂತ. ಆದರೆ ಅವನು ಸ್ಮರಣೆ ಮಾಡೋದು ದೇವರನ್ನೇ. ಓ, ಮದುವೆ ಎಂದಾಕ್ಷಣಕ್ಕೆ ಗಂಡು ಹೆಣ್ಣು, ಗಂಡು ಪಕ್ಷದವರು, ಹೆಣ್ಣಿನ ಪಕ್ಷದವರು, ವರಪಕ್ಷ ವಧು ಪಕ್ಷದವರು, ನೂರಾರು ಜನ ಸಾವಿರಾರು ಜನ, ಅಂಥವರಲ್ಲಿ ಒಂದು ಗಂಡು ಹೆಣ್ಣು ಸೇರುವುದರಿಂದ, ಒಂದು ಗಂಡು ಒಂದು ಹೆಣ್ಣಿನ ಕೊರಳಿಗೆ ಮಂಗಳಸೂತ್ರವನ್ನು ಕಟ್ಟಿದ ಎರಡನೆಯ ಕ್ಷಣಕ್ಕೆ ಈ ಗಂಡು ಹಾಗೂ ಹೆಣ್ಣು ಪಕ್ಷದೊಳಗಿರುವ ನೂರಾರು ಜನ ಸಾವಿರಾರು ಜನರಲ್ಲಿ ಬಾಂಧವ್ಯ ಬೆಳೆಯಿತು. ನೋಡಿದರೆ ಹೆಸರಿಗೆ ಒಬ್ಬ ಇನ್ನೊಬ್ಬಳಿಗೆ ಒಂದು ದಾರ ಕಟ್ಟೋದು, ಮಂಗಳಸೂತ್ರ ಕಟ್ಟೋದು, ಆದರೆ ಆದದ್ದು ಸಾವಿರಾರು ಜನರಲ್ಲಿ ಪರಸ್ಪರವಾದ ಬಾಂಧವ್ಯವನ್ನು ಕಟ್ಟಿದಂತೆ ಆಗುತ್ತೆ. ಇದು ಹೇಗೆ ಸಾಧ್ಯ? ಪರಮಾತ್ಮನ ಪ್ರೇರಣೆ ಗಂಡು ಹೆಣ್ಣುಗಳಲ್ಲಿಯೂ ಪ್ರೀತಿಯನ್ನು ಕೊಟ್ಟ, ಆ ಮೂಲಕವಾಗಿ ಸಾವಿರಾರು ಜನರಲ್ಲಿ ಇವರು ನಮ್ಮ ಬಳಗದವರು, ನಮ್ಮವರು ಅಂತನ್ನುವ ಭಾವನೆ ಬಂದು ಹೋಯಿತು. ಅಂತಹ ಪ್ರಿಯಕೃತ್ ಪ್ರೀತಿವರ್ಧನ, ಸಾವಿರಾರು ಜನರಲ್ಲಿ ಆ ಪ್ರೀತಿಯ ತಂತುವನ್ನು ಬಂಧನ ಮಾಡುವ ಭಗವಂತನ ಅದ್ಭುತವಾದ ಲೀಲೆ ಇದು. ಮದುವೆ ಅಂದರೆ ಬೇರೆ ಏನಲ್ಲ, ಅಷ್ಟು ಜನರ ಬಾಂಧವ್ಯದ ಒಂದು ಬೆಸುಗೆ ಅದು ಭಗವಂತನಿಂದ ಬರ್ತದೆ ಅಂತ ನೋಡ್ರಿ. ಏನೋ ಒಂದು ಮಾತನಾಡುವಾಗ ಸುದ್ದಿ ಹೇಳಿದ್ದು, ಆದರೆ ಇವನಿಗೆ ಅದೊಂದು ಭಗವತ್ ಚಿಂತನಕ್ಕೆ ಆಹಾರ ಕೊಟ್ಟಂತೆ ಆಯಿತು. ಅಂದರೆ ಯಾರೋ ಮಾತಾಡಿಸಿದ್ರಪ್ಪ, ನಾನೇನೋ ಪುಸ್ತಕ ಓದ್ತಾ ದೇವರ ಸ್ಮರಣೆ ಮಾಡ್ತಾ ಕೂಡಬೇಕು ಅಂದರೆ ಏನೋ ಮದುವೆ ಸುದ್ದಿ ಹೇಳಿದ ಅಂತ.
ಅರ್ಧ ವೈದಿಕ ಪ್ರವೃತ್ತಿ ಇದ್ದವನಿಗೆ, ಅರ್ಧ ಚಿಂತಕನಿಗೆ, ಅಪರಿಪಕ್ವ ಚಿಂತಕನಿಗೆ ಇದು ಸಮಸ್ಯೆ ಆಗತ್ತೆ. ಆದರೆ ಒಬ್ಬ ಪರಿಪಕ್ವ ಯೋಗಿಗೆ ನೀವು ಮದುವೆ ಹೇಳಿ, ಯಾರೋ ಹುಟ್ಟಿದ್ದು ಹೇಳಿ, ಸತ್ತದ್ದು ಹೇಳಿ, ಬೈದದ್ದು ಹೇಳಿ, ಜಗಳ ಹೇಳಿ, ಅನಾಹುತ ಹೇಳಿ, ಬಹಳ ದೊಡ್ಡದಾದಂತಹ ಅನಾಹುತ ಆಯಿತು ಅಂತ, ಆದರೆ ಅವನ ಮನಸ್ಸಿನಲ್ಲಿ ದೇವರ ಚಿಂತನೆಗೆ ಯಾವ ವಿಘ್ನವೂ ಬರೋದಿಲ್ಲ. ಇದೆಲ್ಲವೂ ದೇವರ ಲೀಲೆ ಅಂತ ತಿಳಿತಾನೆ. ಏನು ಶಬ್ದಗಳನ್ನಾಡಿದರೂ ಆ ಶಬ್ದಗಳಿಂದ ಪ್ರತಿಪಾದ್ಯವಾದ ಕ್ರಿಯೆ, ವಸ್ತು, ಗುಣ, ಸಮಸ್ಯೆ, ವೈಭವ ಏನೇ ಇರಬಹುದು, ಅದೆಲ್ಲವೂ ದೇವರ ಅಧೀನ ಅಂತ ಚಿಂತನೆ ಮಾಡುವ ದೇವರ.